ಜಗತ್ತಿನಾಗ ಯಾರಾದರೂ ಲೂಟಿ ಮಾಡೋರು, ದರೋಡೆಕೋರರು ಯಾರಾದರೂ ತುಡುಗರಿದ್ರ ಅದು ರಾಜಕಾರಣಿಗಳು. ಈ ಸರ್ಕಾರಕ್ಕೆ ಪಠ್ಯ ಪುಸ್ತಕ ಕೊಡ್ರೆ ಯಾರು ಬರ್ದಿದ್ರು? ನಮ್ಮ ಮಕ್ಕಳಿಗೆ ಪಠ್ಯ ಪುಸ್ತಕ ಕೊಡುವಷ್ಟು ನಮ್ಮಲ್ಲಿ ವ್ಯವಸ್ಥೆ ಇಲ್ಲ. ಶೂಸ್ ಕೊಡ್ರ ಎಲ್ಲಿ ಹೇಳಿದ್ರಿ? ಅದು ವ್ಯವಸ್ಥೆ. ಮತ್ತೆ ಅದು ಮಾತಾಡ್ಲಕತ್ತಿ ಅಂದ್ರೆ ಮತ್ತೆ ಬೇರೆ ಕಡೆ ಹೋಗ್ತದೆ, ಡೈವರ್ಷನ್ ಆಗ್ತೈತಿ ಅದು. ಅದು ನಮ್ಮ ಕಮಿಷನ್ಕ ಎಲ್ಲ ಎಲ್ಲಾರೇ ಅದು ಮತ್ತೆ ಮಾತಾಡಕ್ ಹೋಗ್ಬೇಕಾದ್ರೆ ಬೇರೆ ವಿಷಯಕ್ಕೆ ಡೈವರ್ಸ್. ನಾವ ನಮ್ಮ ನೀವೇ ಇದಿರಲ್ಲ, ಏನ್ ಮಾಡ್ತಾ ಇದ್ದೀರಿ ಅಂತ ಕೇಳ್ಬೋದು ನೀವು. ಸುಮ್ಮನೆ ನಮ್ಮೊಬ್ರು ನಾವ ತಕೋಬಾರ್ದು, ಚಂದಾಗಿ ಮಾತಾಡಿ ಹಾರ ಶಾಲ ಹಾಕಿ ಮತ್ತೆ ಕಸ್ಕೊಂಡ್ ಕಳ್ಸಬಾರ್ದು ಅಂತ ಹೇಳಿ ಮಾತಾಡಕ್ ಹೋಗಿಲ್ಲ ನಾವು. ರಾಜಕೀಯ ವ್ಯವಸ್ಥೆಗಳು ಸಹಿತ ಬಹಳ ಕೆಟ್ಟ ವ್ಯವಸ್ಥೆಗೆ ಹೋಗಿದಾವು. ಇನ್ನು ನಾವೆಲ್ಲ ಸುದ್ರಿ ಇಲ್ಲ. ಈಗ ನೀವು ಅಜ್ಜಾರ್ ನಟ್ಟ ಬಾರ್ಸ್ಕೋತ ಉಚ್ಕೋತ ತಗೊಂಡ್ ಬರ್ತ ಬರ್ರಿ, ನಮ್ಗೆ ಹಿತ್ತಲ ಬಾಗಿಲೇ ತಗೊಂಡ್ ಬರ್ತ ಬರ್ರಿ. ಆ ವ್ಯವಸ್ಥೆ ನಾವು ಪವಿತ್ರರಲ್ಲ. ಜಗತ್ತಿನಾಗ ಯಾರಾದರೂ ಲೂಟಿ ಮಾಡೋರು, ದರೋಡೆಕೋರರು ಯಾರಾದರೂ ತುಡುಗರಿದ್ರ ಅದು ರಾಜಕಾರಣಿಗಳು.